ಸ್ನೇಹಿತರೆ, ಖಂಡಿತವಾಗ್ಲೂ ನಾವು ಇವತ್ತು ಹೊತ್ತು ತಂದಿರೋ ವ್ಯಕ್ತಿಯ ಲೈಫ್ ಜರ್ನಿಯನ್ನು ನೀವು ಕೇಳಿದ್ರೆ ಖಂಡಿತವಾಗ್ಲೂ ಅಚ್ಚರಿ ಪಡ್ತೀರಾ. ನಿತ್ಯ ಬೆಳಗಾಗುವ ಮುನ್ನ ಸತ್ಯಗಳು ಬಟಾ ಬಯಲಾಗ್ಲಿ ಎಂಬ ಉತ್ಕೃಷ್ಟ ಸಿದ್ಧಾಂತವನ್ನು ಒಪ್ಪಿ ಮುನ್ನಡೆದು ಯಶಸ್ಸಿನ ಗುರಿಯನ್ನು ಹಿಡಿದ ವ್ಯಕ್ತಿ ನಮ್ಮ ಇಂದಿನ ಈ ಕಥೆಯ ಕಥಾನಾಯಕ.
ಬಡತನದ ಹಾದಿಯಿಂದ ಮೇಲೆದ್ದು ಏನಾದ್ರೂ ಮಾಡಲೇಬೇಕು ಅಂತ ಹೊರಟ ಇವರು ತಲುಪಿದ್ದು ಗುರಿಯನ್ನಲ್ಲ, ಬದಲಾಗಿ ಸಾಧನೆಯ ಶಿಖರವನ್ನೇ ಆಕರ್ಷಿಸಿಬಿಟ್ಟಿದ್ರು. ಇವರು ಸೃಷ್ಟಿಸಿದ್ದು ಅಪೂರ್ವ ಲೋಕವನ್ನ. ಆ ವ್ಯಕ್ತಿ ಬೇರಾರು ಅಲ್ಲ, ಮಾಧ್ಯಮ ಹಾಗೂ ಉದ್ಯಮ ಲೋಕದಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿಸಿದ ಮೇಧಾವಿ ಮನುಷ್ಯ Ramoji Rao. Ramoji film ಸಿಟಿಯ ನಿರ್ಮಾತೃ, ಮಾರ್ಗದರ್ಶಿ ಚಿಟ್ ಫಂಡ್ನ ಸ್ಥಾಪಕ, ಪ್ರಿಯಾ ಫುಡ್ ಕೋರ್ಟ್ನ ಕನಸುಗಾರ, ಹೋಟೆಲ್ ಉದ್ಯಮದ ಯಶಸ್ವಿ, ಈ ನಾಡು ಅನ್ನದಾತ ಪತ್ರಿಕೆಯ ಸರದಾರ, ಉಷಾ ಕಿರಣ್ ಪ್ರೊಡಕ್ಷನ್ನ ಸಾಹುಕಾರ ಅವರೇ ನೋಡಿ ರಾಮೋಜಿ ರಾವ್. ಸಾರಥಿ ಅಂದ್ರೆ ಅದು ರಾಮೋಜಿ ರಾವ್ ತರ ಇರಬೇಕು ಅಂತ ಖಂಡಿತ ಅವ್ರ ಬಗ್ಗೆ ನಿಮ್ಗೆ ತಿಳಿದಿದ್ರೆ ಹೇಳಿಯೇ ಹೇಳ್ತೀರಾ. ಸಾಮಾನ್ಯವಾಗಿ ರಾಮೋಜಿ ಫಿಲ್ಮ್ ಸಿಟಿಯ ನಿರ್ಮಾತೃ ಅನ್ನೋದು ಬಿಟ್ರೆ ಹೆಚ್ಚೇನು ವಿಷಯ ನಮ್ಗೆ ಗೊತ್ತೇ ಇಲ್ಲ. ಈ ಮನುಷ್ಯ ನಿಜಕ್ಕೂ ನಿರ್ಮಾಣ ಮಾಡಿದ್ದು ಹೊಸ ಲೋಕವನ್ನ, ಹೊಸ ಭಾಷ್ಯವನ್ನ ಅಂದ್ರೆ ನೀವು ನಂಬಲೇಬೇಕು. ಈ ವ್ಯಕ್ತಿಯ ಬಗ್ಗೆ ಒಂದಿಷ್ಟು ವಿಚಾರಧಾರೆಗಳನ್ನು ಈ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸುವ ಪ್ರಯತ್ನ ಮಾಡ್ತೇನೆ. Welcome back to my channel. ನಾನು samyakth jain. 1936 November 16. ಈ ಬುಗ್ಗೆ ಜನ್ಮ ತಾಳಿದ್ದು 1936 ನವೆಂಬರ್ 16ರಂದು. ಆಗಿನ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದ ಆಂಧ್ರ ಪ್ರದೇಶದ ಕೃಷ್ಣ ಜಿಲ್ಲೆಯ ಪೆದರುಪುಡಿಯ ಸಣ್ಣ ಕೃಷಿ ಕುಟುಂಬದಲ್ಲಿ ತಂದೆ ಚಿರಕೂರು ವೆಂಕಟ ಸುಬ್ಬರಾವ್ ಮತ್ತು ತಾಯಿ ಸುಬ್ಬಮ್ಮರವರ ಪುತ್ರನಾಗಿ ಜನಿಸಿದ್ರು ರಾಮೋಜಿ ರಾವ್. ಇವರ ತಂದೆ ಇಟ್ಟ ಹೆಸರು ರಾಮಯ್ಯ. ಆದ್ರೆ ಶಾಲೆಯಲ್ಲಿ ಈ ಪೋರ ರಾಮೋಜಿ ರಾವ್ ಅಂತ ತನ್ನ ಹೆಸರನ್ನ ತಾನೇ ಬದಲಾವಣೆ ಮಾಡಿಕೊಂಡು ಬದಲಾವಣೆಯ ಹುರುಪಿನೊಂದಿಗೆ ಹೊಸ ಹೆಜ್ಜೆ ಇಟ್ರು ನಮ್ಮ ರಾಮೋಜಿ ರಾವ್. ತೆಲುಗಿನಲ್ಲಿ 24 ಗಂಟೆಗಳ ಸುದ್ದಿವಾಹಿನಿ ನೀಡಿದವರಲ್ಲಿ ಮೊದಲಿಗರು. ನಿತ್ಯ ಬೆಳಗಾಗುವ ಮುನ್ನ ಸತ್ಯ ಬಯಲಾಗಲಿ ಎಂಬುದು ರಾಮೋಜಿಯವರ ಸಿದ್ಧಾಂತ.
ಶಿಕ್ಷಣ ಹಾಗೂ ಉದ್ಯೋಗ. ಗುಡಿವಾಡ ಮುನ್ಸಿಪಲ್ ಹೈಸ್ಕೂಲ್ ಮತ್ತು ಗುಡಿವಾಡ ಕಾಲೇಜಲ್ಲಿ 1957ರ ವೇಳೆಗೆ ಬಿಎಸ್ಸಿ ಪದವಿಯನ್ನು ಮುಗಿಸಿ ಎಲ್ಲರಂತೆ ಉದ್ಯೋಗದ ಹುಡುಕಾಟದತ್ತ ಕಾಲಿಟ್ಟಿದ್ರು. ತಾವು ಇಟ್ಟ ಹೆಜ್ಜೆ ಯಶಸ್ಸು ಆಗ್ಲೇ ಇಲ್ಲ. ಹತ್ತು ಹಲವಾರು ಇಂಟರ್ವ್ಯೂಗಳನ್ನು ಫೇಸ್ ಮಾಡಿದ್ರು, ಪ್ರಯೋಜನವಾಗಲಿಲ್ಲ. ವಿದ್ಯಾಭ್ಯಾಸದಲ್ಲಿ ಮುಂಚೂಣಿ, ನಾಯಕತ್ವದ ಗುಣವಿದ್ದ ಇವರಿಗೆ ಕೆಲಸ ಪಡೆಯೋದು ಸಾಹಸದ ಕೆಲಸವೇ ಆಗ್ಬಿಡ್ತು. ಏನಾದ್ರೂ ಮಾಡಬೇಕು ಅಂತ ಚಡಪಡಿಸ್ತಾ ಇದ್ದ ರಾಮೋಜಿ ಅವರಿಗೆ ಮೊದಲು ಮಣೆ ಹಾಕಿದ್ದು ದೆಹಲಿಯ ಜಾಹೀರಾತು ಏಜೆನ್ಸಿ. ಇಲ್ಲಿಂದಲೇ ನೋಡಿ ಬಿಸ್ನೆಸ್ನ ಬಗ್ಗೆ ಒಂದಿಷ್ಟು ಪರ ವಿರೋಧಗಳ ಬೆನ್ನು ಹತ್ತಿದ್ರು. ಇದೇ ಸಂದರ್ಭದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದ ಈತ ಮುಂದೊಂದು ದಿನ ವಿಶ್ವವೇ ತಿರುಗಿ ನೋಡುವ ಫಿಲ್ಮ್ ಸಿಟಿಯನ್ನೇ ನಿರ್ಮಾಣ ಮಾಡಿಬಿಡ್ತಾನೆ. ಮೊದಲ ಹೆಜ್ಜೆ. ಕೇವಲ 2 ಉದ್ಯೋಗಿಗಳಿಂದ ಇವರು ಆರಂಭ ಮಾಡಿದ್ದು ಮಾರ್ಗದರ್ಶಿ ಚಿಟ್ ಫಂಡ್. ಒಂದಷ್ಟು ಟೀಕೆ ಟಿಪ್ಪಣಿಗಳು ಇದ್ರೂ ಕೂಡ ತನ್ನೊಂದಿಗಿದ್ದ ಅತ್ಯಲ್ಪ ಹಣ, ಗೆಳೆಯರ ಸಹಕಾರ ಹಾಗೂ ತನ್ನ ಸ್ವಯಂ ನಿರ್ಧಾರದಿಂದ ಉದ್ಯಮ ಲೋಕಕ್ಕೆ ಚಿಟ್ ಫಂಡ್ ಮೂಲಕ ಹೆಜ್ಜೆ ಇಟ್ಟಿದ್ದವರು ನಮ್ಮ ರಾಮೋಜಿ ರಾವ್. ಆರಂಭದಿಂದಲೇ ಸಕ್ಸಸ್ ಸೂತ್ರ ಪ್ರಯೋಗಿಸ್ತಾರೆ. ದಿನಗಳು ಉರುಳಿದ ಹಾಗೆ ಮೊದಲಿದ್ದ ಆಡ್ ಏಜೆನ್ಸಿಯ ಗ್ರಿಪ್ನೊಂದಿಗೆ ತನ್ನದೇ ಆದ ಹೊಸ ಆಡ್ ಏಜೆನ್ಸಿಯನ್ನು ಆರಂಭ ಮಾಡ್ತಾರೆ. ಈ ಮೂಲಕ ಚಿಟ್ ಫಂಡ್ನೊಂದಿಗೆ ಆಡ್ ಏಜೆನ್ಸಿಯನ್ನು ಮುನ್ನಡೆಸಿಕೊಂಡು ಹೋಗ್ತಾರೆ ರಾಮೋಜಿ ರಾವ್. ಅನುಭವಿಸಿದ ಮೊದಲ ಸೋಲು. ಮೂಲತಃ ಕೃಷಿ ಕುಟುಂಬದವರಾದ ಇವರು ರೈತರಿಗಾಗಿ ಏನಾದ್ರೂ ಮಾಡಬೇಕು ಅಂತ ಯೋಚಿಸಿ ಪಾರ್ಟ್ನರ್ಗಳ ಮೂಲಕ ಆರಂಭಿಸಿದ್ದು ರಸಗೊಬ್ಬರಗಳ ಅಂಗಡಿ ಉದ್ಯಮ. ಮೊದಲಿಗೆ ಆರಂಭಿಸಿದ್ದ ಚಿಟ್ ಫಂಡ್ ಹಾಗೂ ಆಡ್ ಏಜೆನ್ಸಿಯಂತೆ ಇದು ಕೂಡ ಸಕ್ಸಸ್ ಕೊಡುತ್ತೆ ಅಂತ ಅನ್ಕೊಂಡ್ರಾ? ನೋ ವೇ, ಚಾನ್ಸೇ ಇಲ್ಲ. ಇದೇ ರಸಗೊಬ್ಬರ ಉದ್ಯಮ ಇವರ ಉದ್ಯಮ ಲೋಕದಲ್ಲಿ ದೊಡ್ಡ ಹೊಡೆತವಾಯಿತು. ಮೊದಲ ಸೋಲೆ ಈ ಉದ್ಯಮಕ್ಕೆ ಸಂಪೂರ್ಣ ಬೀಗ ಜಡಿದು ಬಿಡ್ತು. ಆದರೂ ರಸಗೊಬ್ಬರಗಳ ಅಂಗಡಿ ಉದ್ಯಮದಿಂದ ಬೇಸತ್ತ ಇವರು ರೈತರಿಗಾಗಿ ಏನಾದ್ರೂ ಮಾಡಬೇಕು ಅಂತ ಆರಂಭಿಸಿದ್ದು ಅನ್ನದಾತ ಎಂಬ ಪತ್ರಿಕೆ. ಇದು ಮಾಸ ಪತ್ರಿಕೆಯಾಗಿತ್ತು. ಕೃಷಿ ಸಂಬಂಧಿತ ಹೊಸ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನ ಈ ಪತ್ರಿಕೆಯ ಮುಖೇನ ಮಾಡಿಬಿಟ್ಟಿದ್ರು. ಪತ್ರಿಕೆಯ ಉದ್ಯಮ ಸಾಮಾನ್ಯವಾಗಿ ಗೊತ್ತಿರೋದು ಇವರ ಈನಾಡು ಪತ್ರಿಕೆ. ಇದರ ಹಿಂದೆ ಇಂಟ್ರೆಸ್ಟಿಂಗ್ ಸ್ಟೋರಿನೇ ಇದೆ. ಇವರಿದ್ದ ವಿಶಾಖಪಟ್ಟಣ ಎಂಬ ಪ್ರದೇಶಕ್ಕೆ ಮಧ್ಯಾಹ್ನದ ವೇಳೆಯಾಗುವಾಗ ಆ ಕಾಲದ ಸುದ್ದಿ ಜಗತ್ತಿನ ಪತ್ರಿಕೆಗಳು ಬಂದು ತಲುಪ್ತಾ ಇದ್ವು.
ಬಿಸಿ ಬಿಸಿಯ ಸುದ್ದಿಗಳು ಮಧ್ಯಾಹ್ನದ ವೇಳೆಗೆ ತಲುಪುತ್ತಿದ್ದುದು ಇವರಿಗೆ ಒಂಚೂರು ಇಷ್ಟ ಇರಲಿಲ್ಲ. ಸುದ್ದಿಗಳು ಅಂದ್ರೆ ಅದು ಬೆಳಗ್ಗೆ ಕೈ ಸೇರ್ಬೇಕು ಅನ್ನೋ ನಿಲುವು ರಾಮೋಜಿ ರಾವ್ ಅವರದು. ನಿತ್ಯ ಬೆಳಗಾಗುವ ಮುನ್ನ ಸತ್ಯ ಬಯಲಾಗಲಿ ಎಂಬುದು ರಾಮೋಜಿ ರಾವ್ ಅವರ ಸಿದ್ಧಾಂತ. ಇದೇ ಸಿದ್ಧಾಂತವನ್ನು ಹಿಡ್ಕೊಂಡು ಇವರು ಬುನಾದಿ ಹಾಕಿದ್ದು ಈ ನಾಡು ಎಂಬ ಪತ್ರಿಕೆಗೆ. ಈ ಪತ್ರಿಕೆಯ ಜರ್ನಿ ಆರಂಭವಾಗಿ ಬೆಳಗಾಗುವುದರ ಮೊದಲು ಎಲ್ಲರ ಕೈ ಸೇರ್ತಿತ್ತು ಈ ಪತ್ರಿಕೆ. ಈ ಮೂಲಕ ರಾಜ್ಯ, ರಾಷ್ಟ್ರದ ಹಾಗೂ ತಮ್ಮ ಪರಿಸರದ ಸುತ್ತಗಲದ ಸುದ್ದಿಗಳನ್ನು ಬಿತ್ತುತ್ತಿದ್ದ ಈ ನಾಡು ಎಂಬ ಪತ್ರಿಕೆ ಜನಮನದಲ್ಲಿ ಅಚ್ಚಳಿಯದೆ ಹೆಸರು ಮಾಡಲಿಕ್ಕೆ ಕಾರಣವಾಯಿತು. ಇದೇ ಪತ್ರಿಕೆ ನೋಡಿ 1983ರಲ್ಲಿ ಪತ್ರಿಕೆಗಳು ಏನ್ ಮಾಡುತ್ತಪ್ಪ ಅಂತ ಅಂತಿದ್ದವರಿಗೆ 1983ರಲ್ಲಿ ಪ್ರತಿಷ್ಠಿತ ಪಕ್ಷದ ಸೋಲಿಗೆ ಇದರ ವರದಿಗಳೇ ಕಾರಣವಾಯಿತು. ಈ ಮೂಲಕ ಪ್ರತಿಷ್ಠಿತ ಪಕ್ಷದ ವಿರುದ್ಧ ಬರ್ತಾ ಇದ್ದಂತಹ ವರದಿಗಳು ಈ ನಾಡು ಪತ್ರಿಕೆಯಲ್ಲಿ ಬಿಂಬಿತಗೊಂಡು ಆ ಪ್ರತಿಷ್ಠಿತ ಪಕ್ಷ ಕೊನೆಗೆ 83ರ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸುವಂತಾಯಿತು. ಈ ಮೂಲಕ ಮೀಡಿಯಾದ ಪವರ್ ಏನೆಂಬುದು ತೋರಿಸಿಕೊಟ್ಟವರು ರಾಮೋಜಿ ರಾವ್. ನಂತರ ಕಾಲಕ್ರಮೇಣ ಮಾಸಿಕ, ದೈನಿಕ ಪತ್ರಿಕೆ, ಕೆಲವೊಂದು ಮ್ಯಾಗಝಿನ್ಗಳನ್ನು ಕೂಡ ಬೆಳಕಿಗೆ ತಂದು ಯಶಸ್ವಿಯ ಹಾದಿಯನ್ನು ಹಿಡಿದವರು ರಾಮೋಜಿ ರಾವ್. ನಿತ್ಯ ಬೆಳಗಾಗುವ ಮುನ್ನ ಸತ್ಯ ಬಯಲಾಗ್ಲಿ ಎಂಬುದು ಇವರ ಸಿದ್ಧಾಂತ. ಇದೇ ಸಿದ್ಧಾಂತ ಇವರ ಪತ್ರಿಕೆಯ ಉದ್ಯಮವನ್ನು ಉತ್ಕೃಷ್ಟ ಮಟ್ಟಕ್ಕೇರಿಸಿಬಿಟ್ಟಿತ್ತು. ಇಟಿವಿ ಮಾಧ್ಯಮದ ಹೊಸ ತಿರುವು. ಮಾಧ್ಯಮ ಲೋಕದಲ್ಲಿ ಪತ್ರಿಕೆಗಳನ್ನಷ್ಟೇ ಹೊರತಂದು ಸುಮ್ಮನಿರದ ರಾಮೋಜಿ ರಾವ್ ಕೈ ಹಾಕಿದ್ದು ಇಟಿವಿ ಚಾನೆಲ್ನ ಆರಂಭಕ್ಕೆ. ಇಟಿವಿ ತೆಲುಗು ಎಂಬ ಚಾನೆಲ್ ಆರಂಭ ಮಾಡಿ ಮಾಧ್ಯಮದ ಹೊಸ ಕಂಪನಕ್ಕೆ ಕಾರಣವಾದವರು ರಾಮೋಜಿ ರಾವ್. 1966ರಲ್ಲಿ ಆರಂಭವಾದ ಮಾಧ್ಯಮ ಮೊದಲು ತೆಲುಗಿನಲ್ಲಿ ಮಾತ್ರ ಪ್ರಸಾರವಾಗಿದ್ದು, ಮುಂದಕ್ಕೆ ಇಟಿವಿ ಕನ್ನಡ, ಇಟಿವಿ ಬೆಂಗಾಲಿ, ಉರ್ದು, ಬಿಹಾರ್ ಭಾಷೆಗಳಿಗೂ ಸಂಪರ್ಕ ಪಡೆದಿರುತ್ತೆ. ನೆನಪಿರ್ಲಿ, ಇಟಿವಿ ತೆಲುಗು ಚಾನೆಲ್ ತೆಲುಗು ಮಾಧ್ಯಮದ ಮೊದಲ 24x7 channel ಆಗಿ ಮೂಡಿ ಬರುತ್ತೆ. ಇದು ಮನೆ ಮನೆಗೂ ರಾಮೋಜಿ ರಾವ್ ಅವರ ಪಬ್ಲಿಸಿಟಿಯನ್ನು ತಲುಪಿಸಿಬಿಡುತ್ತೆ.
ನಂತರ ಕಾಲಕ್ರಮೇಣ ಕಲಾಂಜಲಿ ಅನ್ನೋ shopping mall, Dolphin hotel business, Priya food court, Usha Kiran production ad agency, Telugu daily ಪತ್ರಿಕೆ, ETV ಚಾನೆಲ್ನ ಆರಂಭ ಹಾಗೂ ಯಶಸ್ಸಿನ ಬಳಿಕವೇ ರಾಮೋಜಿರಾವ್ ಅವರು ಕೈ ಹಾಕಿದ್ದು ಇಡೀ ರಾಷ್ಟ್ರ ಮಾತ್ರವಲ್ಲ, ಅಂತಾರಾಷ್ಟ್ರವೇ ತಿರುಗಿ ನೋಡಬಹುದಾದ ಕನಸಿನ ಕೂಸು Ramoji film city. Ramoji film city 1966. Ramoji Rao ಬಗ್ಗೆ ಗೊತ್ತಿಲ್ಲದೆ ಇದ್ರೂ ರಾಮೋಜಿ ಫಿಲ್ಮ್ ಸಿಟಿಯ ಹೆಸರಂತೂ ಕೇಳಿಯೇ ಇರ್ತೀರಾ. ಇದು ಚಿತ್ರರಂಗದ ಫೇವರೇಟ್ ಶೂಟಿಂಗ್ ಸ್ಪಾಟ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇದು ಭಾರತ ಮಾತ್ರವಲ್ಲ, ಜಗತ್ತಿನ ಅತಿ ದೊಡ್ಡ ಫಿಲ್ಮ್ ಸಿಟಿ. ಬರೋಬ್ಬರಿ 2000 ಎಕರೆಯಲ್ಲಿ ನಿರ್ಮಾಣಗೊಂಡಿದೆ ಅಂದ್ರೆ ನಂಬಲೇಬೇಕು. ವಿದೇಶಿ ಫಿಲ್ಮ್ಗಳು ಕೂಡ ಇದೇ ಜಾಗದಲ್ಲಿ ಶೂಟಿಂಗ್ ಮಾಡೋಕೆ ಹಾತೊರಿತಾ ಇರ್ತಾರೆ. ಅಷ್ಟಕ್ಕೂ 2000 ಎಕರೆಯಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಪೊಲೀಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್, ಗಾರ್ಡನ್ಗಳು, ಪ್ಯಾಲೇಸ್ಗಳು, ಚರ್ಚು, ಮಸೀದಿಗಳು ಮಾತ್ರವಲ್ಲದೆ ಶೂಟಿಂಗ್ಗೆ ಬೇಕಾದ ಹಲವು ವಿಧವಾದ ಶೂಟಿಂಗ್ ಲೊಕೇಶನ್ಗಳು ಇಲ್ಲಿ ಸಿಕ್ಕೇ ಸಿಗುತ್ತೆ. ಇಲ್ಲಿ ಇಲ್ದಿರೋ ಸೆಟ್ಗಳೇ ಇಲ್ಲ. ಅಮೆರಿಕದ ಬೀದಿಗಳು, ಹಳ್ಳಿಯ ಕೆರೆಗಳು, ದೊಡ್ಡ ಸೌಧಗಳಿಂದ ಕೂಡಿ ವಿಮಾನ ನಿಲ್ದಾಣ, ಗುರುದ್ವಾರ, ಜೈಲು, ಮಂದಿರ, ಗಾರ್ಡನ್, ಆಸ್ಪತ್ರೆ, ಅಬ್ಬಾ, ಇಲ್ಲದೆ ಇರೋದು ಲೊಕೇಶನ್ಗಳೇ ಇಲ್ಲ ಈ ಮಾಂತ್ರಿಕನ ಕನಸಿನ ಫಿಲ್ಮ್ ಸಿಟಿಯಲ್ಲಿ. ಇತ್ತೀಚೆಗೆ ಹಿಟ್ ಆದ ಬಾಹುಬಲಿಯಂತಹ ಫಿಲ್ಮ್ಗಳು ಕೂಡ ಬಹುಭಾಗ ಇದೇ ಲೊಕೇಶನ್ನಲ್ಲಿ ಶೂಟ್ ಮಾಡಲಾಗಿದೆ. ಅಂದಹಾಗೆ ಈ ರಾಮೋಜಿ ಫಿಲ್ಮ್ ಸಿಟಿಯ ಮಾಂತ್ರಿಕನೇ ಈ ರಾಮೋಜಿ ರಾವ್. ಬದುಕಿನ ಹಲವು ಮಜಲುಗಳನ್ನು ಎದುರಿಸಿ ಎತ್ತರಕ್ಕೆ ಬೆಳೆದ ರಾಮೋಜಿ ರಾವ್ ಇದೇ 2024 ಜೂನ್ 8ರಂದು ತಮ್ಮ ಇಳಿ ವಯಸ್ಸಿನಲ್ಲಿ ಕೊನೆಯ ಉಸಿರನ್ನು ಎಳೆದು ಬಿಡ್ತಾರೆ. ಪದ್ಮಭೂಷಣದಂತಹ ಪ್ರಶಸ್ತಿಗಳನ್ನು ಸ್ವೀಕರಿಸಿದ ಅಸಾಮಾನ್ಯ ವ್ಯಕ್ತಿ, ಹಲವು ತಿರುವುಗಳಲ್ಲಿ ಹೊಸ ಮಾರ್ಗವನ್ನು ತಯಾರಿಸಿಕೊಂಡು ಮುಂದುವರೆದ ರಾಮೋಜಿ ರಾವ್ ನಮ್ಮ ನಿಮ್ಮಂತವರಿಗೆ ಸ್ಫೂರ್ತಿಯ ಚಿಲುಮೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ವೇನೋ. ಮತ್ತೊಂದು ಇದೇ ರೀತಿಯ ಇಂಟ್ರೆಸ್ಟಿಂಗ್ ವ್ಯಕ್ತಿ ಚಿತ್ರಣದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Only the fall for
ನಮ್ಮ ಚಾನೆಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.